ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಕನ್ನಡಿಗರೇ ನಮಸ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಘಟಕದಿಂದ ಅಯಾಸ್ ಕನ್ನಡಿಗ ತಾಲೂಕು ಅಧ್ಯಕ್ಷರು ಮಾತಾಡ್ತಿರೋದು. ತಮಗೆ ತಿಳಿದಿರೋ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನಲ್ಲಿ ನಾಡು ನುಡಿ ಜಲ ರೈತರ ವಿಚಾರ ಕಾರ್ಮಿಕರ ವಿಚಾರ ಬಂದಾಗ ಸತತ ಹೋರಾಟ ಮಾಡ್ಕೊಂಡೇ ಬಂದಿದೆ. ಈಗ 15ನೇ ತಾರೀಕು 7ನೇ ತಿಂಗಳು 2024ರಲ್ಲಿ ರೈತರು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಅವರು ಅದಕ್ಕೆ ಸಂಪೂರ್ಣ ನಮ್ಮ ಕರವೇ ಬೆಂಬಲ ಸಂಪೂರ್ಣವಾಗಿದೆ. ಏನಂದ್ರೆ ಅಲ್ಲಿ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಅತಿ ಹೆಚ್ಚು ಆದ್ಯತೆ ತಮಿಳರಿಗಿದೆ. ಆಮೇಲೆ ದೊಡ್ಡ ದೊಡ್ಡ ಹುದ್ದೆಗಳು ತಮಿಳರಿಗಿದೆ. ಅಲ್ಲಿ ಕನ್ನಡಿಗೆ ಅನ್ಯಾಯ ಆಗ್ತಿರೋದು ಕಂಡು ಬರ್ತಾ ಇದೆ. ಅದಕ್ಕೆ ನಮ್ಮ ಕರವೆಯಿಂದ ಇದಕ್ಕೆ ವಿರೋಧವಾಗಿ ನಾವು ಏನು 15ನೇ ತಾರೀಕು ರೈತರು ಚಳವಳಿ ಹಮ್ಮಿಕೊಂಡವ್ರೆ, ಅದಕ್ಕೆ ಸಂಪೂರ್ಣವಾಗಿ ಅಲ್ಲಿಗೆ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರತಿಭಟನೆ ಭಾಗಿಯಾಗ್ತಾ ಇದೀವಿ. ಬೆಳೆಗಾರರ ರೈತರ ಸಮಸ್ಯೆ ಏನಿದೆ, ಸತತ ಅವರು ತಮ್ಮ ಬೇಡಿಕೆಗಳನ್ನ ಕೇಳ್ಕೊಂಡೇ ಬರ್ತಾ ಇದ್ದಾರೆ. ಆದ್ರೆ ಕಾರ್ಖಾನೆಯವರು ಅವರ ಬೇಡಿಕೆಯನ್ನು ಈಡೇರಿಸಿಲ್ಲ. ಅವರು ಒಂದು ತೂಕದ ಯಂತ್ರವನ್ನು ಆಚೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಸತತವಾಗಿ ಕೇಳ್ಕೊಂಡವ್ರೆ. ಆದ್ರೆ ಅವರು ಉದ್ದಟನದಿಂದ ಅವರು ಇವತ್ತು ತನಕ ಮಾಡಿಕೊಟ್ಟಿಲ್ಲ. ಆಮೇಲೆ ಬೇಗ ಕಾರ್ಖಾನೆಯನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ, ಅದನ್ನು ನೀವು ಮಾಡ್ಕೊಡ್ತಾ ಇಲ್ಲ. ಇದು ರೈತರಿಗೆ ಸತತ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದ್ದೀರಾ. ಇದ್ರ ವಿರುದ್ಧ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನಿಮ್ಮ ವಿರುದ್ಧವಾಗಿ ಸತತ ಇದ್ದೇ ಇರುತ್ತೆ, ರೈತ ಪರವಾಗಿ ಇದ್ದೇ ಇರುತ್ತೆ. ಅವ್ರ ಜೊತೆಗೆ ಮುತ್ತಿಗೆಯನ್ನು ಮಾಡ್ತಾ ಇದೀವಿ ಮತ್ತು ಧರಣಿಯನ್ನು ಕೂತ್ಕೊಂಡ್ರೆ ಧರಣಿನೂ ಕೂತ್ಕೋತಾ ಇದೀವಿ. ನಿಮ್ಮ ವಿರುದ್ಧವಾಗಿ ನೀವು ರೈತರ ಸಮಸ್ಯೆ ಬಗೆಹರಿಸೋ ತನಕನೂ ನಾವು ನಮ್ಮ ಪ್ರತಿಭಟನೆ ಕೈ ಬಿಡಲ್ಲ ಅಂತ ತಮ್ಮಲ್ಲ ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.